ವಿಡಿಯೋ ನೋಡುತ್ತಿರುವ ನನ್ನ ಎಲ್ಲ ವೀಕ್ಷಕ ವೃಂದಕ್ಕೆ ನಮಸ್ಕರಿಸುತ್ತಾ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತಾ, ಇಲ್ಲಿ ಚೆನ್ನಾಗಿದ್ದೇವೆ ಎಂದು ಹೇಳುತ್ತಾ, ನೀವು ನೋಡ್ತಿರುವುದು Aradhya ಎಜುಕೇಷ್ನಲ್ ಯೂಟ್ಯೂಬ್ ಚಾನಲ್. ಈ ಸಂಚಿಕೆಯಲ್ಲಿ ನಾವು ಕರ್ನಾಟಕಕ್ಕೆ ಸಂಬಂಧಿಸಿದ ಏನು ಕರ್ನಾಟಕಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು, ಅಂದರೆ ಆರರಿಂದ ಹತ್ತನೇ ತರಗತಿಯಲ್ಲಿನ ಆರರಿಂದ ಹತ್ತನೇ ತರಗತಿಯಲ್ಲಿನ ಸಮಾಜ ವಿಜ್ಞಾನದಲ್ಲಿನ ಬಹುಮುಖ್ಯವಾದ ಪ್ರಶ್ನೆಗಳನ್ನು ಈ ಸಂಚಿಕೆಯಲ್ಲಿ ನೋಡಲಿದ್ದೇವೆ. ಈ ಪ್ರಶ್ನೆಗಳು ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹಳಷ್ಟು ಮುಖ್ಯವಾಗಿ ಬರುತ್ತವೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, Aradhya Education ಯೂಟ್ಯೂಬ್ ಚಾನಲ್ಗೆ ಮೊದಲನೆಯದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಎಂದು ಕೋರುತ್ತಾ, ಈ ಸಬ್ಸ್ಕ್ರೈಬ್ ಮಾಡುವುದರಿಂದ ನೀವು ನಮ್ಮ ಚಾನಲ್ನ ಒಬ್ಬ ಅಭ್ಯರ್ಥಿಯಾಗಿ ಹಾಗೂ ನಮ್ಮ ಫ್ಯಾಮಿಲಿಯ ಒಬ್ಬ ಅಭ್ಯರ್ಥಿ ಆಗ್ತೀರಿ ಅಂತ ಹೇಳ್ತಾ ಈ ಸಂಚಿಕೆಯ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಈ ಸಂಚಿಕೆಯ ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ, ಕರ್ನಾಟಕದ ಒಟ್ಟು ವಿಸ್ತೀರ್ಣ ಎಷ್ಟು? ಆಪ್ಷನ್ಗಳನ್ನು ನೋಡೋಣ. ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ಗಳು. ಆಪ್ಷನ್ ಬಿ ಒಂದು ಲಕ್ಷ ಎಂಬತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ಗಳು. ಆಪ್ಷನ್ ಸಿ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೆರಡು ಚದರ ಕಿಲೋಮೀಟರ್ಗಳು. ಆಪ್ಷನ್ ಡಿ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಚದರ ಕಿಲೋಮೀಟರ್ಗಳು. ಇಲ್ಲೇನಿದೆ ಆಪ್ಷನ್ ಎ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ಗಳು ನಮ್ಮ ಕರ್ನಾಟಕದ ವಿಸ್ತೀರ್ಣವಾಗಿದೆ. ಏನು ಒಂದು ಲಕ್ಷ ತೊಂಬತ್ತು ಸಾರಿ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು. ಹೇಗೆ ಹೆಂಗೆ ನೆನಪಿಕೋಬೇಕು? One nine one seven nine one. ಈಸಿಯಾಗಿದೆ ಅಲ್ವಾ? One nine one seven nine one. Okay, next ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ಹೀಗಿದೆ, ಕರ್ನಾಟಕದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಷ್ಟು? ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣ ಅಂದರೆ ನಮ್ಮ ಭಾರತದಲ್ಲಿ ಕರ್ನಾಟಕವು ಎಷ್ಟು ಪ್ಲೇಸನ್ನು ಆಕ್ಯುಪೈ ಮಾಡಿಕೊಂಡಿದೆ ಅಂದರೆ, ಇದು ನಮ್ಮ ಭಾರತ ಇದೆ ಅಂತ ತಿಳ್ಕೊಳ್ಳಿ, ಸಾರಿ ಓಕೆ, ಇದು ನಮ್ಮ ಭಾರತ ಇದೆ, ಓಕೆನಾ. ಈ ಭಾರತದಲ್ಲಿ ನಮ್ಮ ಕರ್ನಾಟಕವು ಎಷ್ಟು ಜಾಗವನ್ನು ಹಿಡಿದುಕೊಂಡಿದೆ, ಎಷ್ಟು ಪ್ಲೇಸನ್ನು ಆಕ್ಯುಪೈ ಮಾಡಿಕೊಂಡಿದೆ? ಆಪ್ಷನ್ಗಳನ್ನು ನೋಡೋಣ. ಆಪ್ಷನ್ ಒಂದು ಆರು ಪಾಯಿಂಟ್ ಎಂಟು ಏಳು ಪ್ರತಿಶತ, ಆಪ್ಷನ್ ಎರಡು ಐದು ಪಾಯಿಂಟ್ ಎಂಟು ನಾಲ್ಕು ಪ್ರತಿಶತ, ಆಪ್ಷನ್ ಮೂರು ಐದು ಪಾಯಿಂಟ್ ಎಂಟು ಮೂರು ಪ್ರತಿಶತ, ಆಪ್ಷನ್ ನಾಲ್ಕು ಐದು ಪಾಯಿಂಟ್ ಆರು ಎಂಟು ಪ್ರತಿಶತ. ಏನು ಎಷ್ಟು ಪ್ಲೇಸನ್ನು ಆಕ್ಯುಪೈ ಮಾಡ್ಕೊಂಡಿದೆ ಅಂದರೆ ಐದು ಪಾಯಿಂಟ್ ಎಂಟು ನಾಲ್ಕು ಪ್ರತಿಶತ. ಓಕೆನಾ. ನಮ್ಮ ಭಾರತದಲ್ಲಿ ನಮ್ಮ ಕರ್ನಾಟಕದ ಕೊಡುಗೆ ಅಂದರೆ ನಮ್ಮ ಕರ್ನಾಟಕದ ಜಾಗ place five point eight four percentage, ಎಂಟು ಐದು ಪಾಯಿಂಟ್ ಎಂಟು ನಾಲ್ಕು ಪ್ರತಿಶತ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಹೀಗಿದೆ ನೋಡಿ, ಕರ್ನಾಟಕವು ವಿಸ್ತೀರ್ಣದಲ್ಲಿ ಎಷ್ಟನೇ ಅತಿ ದೊಡ್ಡ ರಾಜ್ಯವಾಗಿದೆ?
ಅಂದರೆ ನಮ್ಮ ಭಾರತದಲ್ಲಿ ನಮ್ಮ ಕರ್ನಾಟಕವು ಎಷ್ಟನೇ ಅತಿ ದೊಡ್ಡ ರಾಜ್ಯವಾಗಿದೆ? ಎಷ್ಟನೇ ಅತಿ ದೊಡ್ಡ ರಾಜ್ಯವಾಗಿದೆ? ಆಪ್ಷನ್ಗಳು ನೋಡೋಣ. ಆಪ್ಷನ್ ಒಂದು ಮೂರು, ಆಪ್ಷನ್ ಎರಡು ಆರು, ಆಪ್ಷನ್ ಮೂರು ಒಂಬತ್ತು, ಆಪ್ಷನ್ ನಾಲ್ಕು ನಾಲ್ಕು. ಏನು? ಆಪ್ಷನ್ ಎರಡು ಆರನೇ ಅತಿ ದೊಡ್ಡ ರಾಜ್ಯವಾಗಿದೆ. ಆದರೆ ಪ್ರಸ್ತುತ ಆರನೇದಲ್ಲ ಇದು. ಪ್ರಸ್ತುತ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏಳನೇ ಅತಿ ದೊಡ್ಡ ರಾಜ್ಯ. ಯಾಕಪ್ಪ ಅಂದರೆ ಯಾರಿಗಾರು ಗೊತ್ತಾ? ಏಕೆಂದರೆ ನೋಡಿ, ಏಕಪ್ಪ ಅಂದರೆ ನಮ್ಮ ನೆರೆಯ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಗಳು ಇವೆರಡು ಡಿವೈಡೆಡ್ ಆಗಿ ನಮ್ಮ ಕರ್ನಾಟಕಕ್ಕೆ ಆರನೇ ಸ್ಥಾನದಿಂದ ಏಳನೇ ಸ್ಥಾನ ತಂದುಕೊಟ್ಟಿವೆ. ಆರನೇ ಸ್ಥಾನ ಇದ್ದ ನಮ್ಮ ಕರ್ನಾಟಕಕ್ಕೆ ಏಳನೇ ಸ್ಥಾನ ತಂದುಕೊಟ್ಟಿವೆ ಇವೆರಡು ಡಿವೈಡ್ ಆಗಿ, ಸರಿನಾ? ಓಕೆ, ಈಗ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಹೀಗಿದೆ ನೋಡಿ, ಕರ್ನಾಟಕದ ಜನಸಂಖ್ಯೆಯಲ್ಲಿ ಮೊದಲನೇ ಜಿಲ್ಲೆ ಯಾವುದು? ನಮ್ಮ ಕರ್ನಾಟಕದ ಜನಸಂಖ್ಯೆಯಲ್ಲಿ ಪ್ರಥಮ ಪ್ರಥಮವಾಗಿರುವ ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಯಾವುದು? ಆಪ್ಷನ್ಗಳು ನೋಡೋಣ. ಆಪ್ಷನ್ ಒಂದು ಬೆಂಗಳೂರು ಗ್ರಾಮಾಂತರ, ಆಪ್ಷನ್ ಎರಡು ಬೆಳಗಾವಿ, ಆಪ್ಷನ್ ಮೂರು ಬೆಂಗಳೂರು ನಗರ, ಆಪ್ಷನ್ ನಾಲ್ಕು ಮೈಸೂರು. ಕರ್ನಾಟಕದಲ್ಲಿ ಜನಸಂಖ್ಯೆಯಲ್ಲಿ ಮೊದಲನೇ ಜಿಲ್ಲೆ ಅಂದರೆ ಅದು ನಮ್ಮ ಬೆಂಗಳೂರು ನಗರ, ಸರಿನಾ? ಅದೇ ರೀತಿ ಜನಸಂಖ್ಯೆಯಲ್ಲಿ ಕೊನೆಯ ರಾಜ್ ಕೊನೆಯ ಜಿಲ್ಲೆ ಕೊನೆಯ ಜಿಲ್ಲೆ ನೋಡೋದಾದರೆ ಕೊಡಗು. ಕೊಡಗು ಅತ್ಯಂತ ಕೊನೆಯ ಜಿಲ್ಲೆಯಾಗಿದೆ. ಕೊನೆಯ ಜಿಲ್ಲೆ ಅಲ್ಲ, ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರುವ ಜಿಲ್ಲೆಯಾಗಿದೆ, ಸರಿನಾ? ಅದೇ ರೀತಿ ವಿಸ್ತೀರ್ಣದಲ್ಲಿ ನೋಡೋದಾದರೆ ಇದು ವಿಸ್ತೀರ್ಣದಲ್ಲಿ ಕರ್ನಾಟಕದ ಮೊದಲನೇ ಜಿಲ್ಲೆ ಯಾವುದಪ್ಪ ಅಂದರೆ ನಮ್ಮ ಬೆಳಗಾವಿ. ಅತಿ ತೀರಾ ವಿಸ್ತೀರ್ಣ ವಿಸ್ತೀರ್ಣದಲ್ಲಿ ಕಡಿಮೆ ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ, ಸರಿನಾ? ಕನ್ಫ್ಯೂಸ್ ಇಲ್ಲ ತಾನೇ? ಬೆಳಗಾವಿ ವಿಸ್ತೀರ್ಣದಲ್ಲಿ ಪ್ರಥಮ, ಬೆಂಗಳೂರು ನಗರ ಕೊನೆಯದಾಗಿ. ಜನಸಂಖ್ಯೆಯಲ್ಲಿ ಬೆಂಗಳೂರು ನಗರ ಪ್ರಥಮ, ಕೊಡಗು ಕೊನೆಯದಾಗಿ, ಆಯಿತಾ? ಇಷ್ಟೇ. ಸರಿ, ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಹೀಗಿದೆ, ಭಾರತದ ಭೂಪಟದಲ್ಲಿ ಕರ್ನಾಟಕವು ಯಾವ ಭಾಗದಲ್ಲಿದೆ? ಭಾರತದ ಭೂಪಟದಲ್ಲಿ ಅಂದರೆ ನಮ್ಮ ಭಾರತದ ನಕ್ಷೆಯಲ್ಲಿ ಭಾರತದ ನಕ್ಷೆಯಲ್ಲಿ ನಮ್ಮ ಕರ್ನಾಟಕವು ಯಾವ ಭಾಗದಲ್ಲಿದೆ? ನಮ್ಮ ಕರ್ನಾಟಕ ಯಾವ ಭಾಗದಲ್ಲಿ? ಈ ಭಾಗದಲ್ಲಿ ಇದೆಯಾ? ಅಲ್ಲ ತಾನೇ, ಇದೆ ಅಲ್ರಿ. ಅಂದರೆ ದಕ್ಷಿಣ ಭಾಗ, ಆಪ್ಷನ್ ನಾಲ್ಕು. ಆಪ್ಷನ್ ನಾಲ್ಕು ಸರಿಯಾದಂಥ ಉತ್ತರ. ಉತ್ತರ, ಪೂರ್ವ, ನೈಋತ್ಯ, ದಕ್ಷಿಣ. ದಕ್ಷಿಣ ಭಾಗ ಸರಿಯಾದಂಥ ಉತ್ತರ. ಓಕೆನಾ? ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಹೀಗಿದೆ, ಕರ್ನಾಟಕ ಹಿಂದಿನ ಹೆಸರು, ನಮ್ಮ ಕರ್ನಾಟಕದ ಹಿಂದಿನ ಹೆಸರೇನು? ಮೈಸೂರು, ಬೆಂಗಳೂರು, ಕಪ್ಪು ಮಣ್ಣಿನ ನಾಡು, ಯಾವುದೂ ಅಲ್ಲ. ನೀವು ಏನು ಮಾಡ್ತೀರಾ ಅಂದರೆ ಕರ್ನಾಟಕ ಹಿಂದಿನ ಹೆಸರು, ಏ ಕರ್ನಾಟಕದ ಹಿಂದಿನ ಹೆಸರು ಅಂದ್ಬಿಟ್ಟು ಕರ್ ಕಪ್ಪು ಮಣ್ಣಿನ ನಾಡು, ಇದು ನಮ್ಮ ಕರ್ನಾಟಕದ ಹಿಂದಿನ ಹೆಸರು ಅಲ್ವೇ ಅಲ್ಲ. ಕರ್ನಾಟಕದ ಹಿಂದಿನ ಹೆಸರು ಬೆಂಗ್ ಏನು ಮೈಸೂರು.
ಮೈಸೂರು ಅಥವಾ ಮೈಸೂರು ರಾಜ್ಯ, ಮೈಸೂರು ಅಥವಾ ಮೈಸೂರು ರಾಜ್ಯ, ಓಕೆನಾ? ಈ ಮೈಸೂರು ರಾಜ್ಯ ಯಾವಾಗ ಉದಯವಾಯಿತು? ಈ ಮೈಸೂರು ರಾಜ್ಯವು ಹತ್ತೊಂಬತ್ತು ನೂರ ಐವತ್ತಾರರಂದು ಹತ್ತೊಂಬತ್ತು ನೂರ ಐವತ್ತಾರರಂದು ಉದಯವಾಯಿತು. ಮೈಸೂರು ರಾಜ್ಯ ಮೈಸೂರು ರಾಜ್ಯದಿಂದ ನಮ್ಮ ಕರ್ನಾಟಕದಿಂದ ಯಾವಾಗ ಮರುನಾಮಕರಣವಾಯಿತು? ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ನವೆಂಬರ್ ಒಂದರಂದು, ಓಕೆನಾ? ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ನವೆಂಬರ್ ಒಂದರಂದು ಮೈಸೂರು ರಾಜ್ಯದಿಂದ ನಮ್ಮ ಕರ್ನಾಟಕ ಎಂದು ಮರುನಾಮಕರಣವಾಯಿತು. ಓಕೆ, ಸರಿ. ಈಗ ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಹೀಗಿದೆ ನೋಡಿ. ಕರ್ನಾಟಕ ಪದದ ಅರ್ಥವೇನು? ಏನು ಕರ್ನಾಟಕ ಪದದ ಅರ್ಥ? ಮರಳು ನಾಡು, ಶ್ರೀಮಂತ ನಾಡು, ಕಪ್ಪು ಮಣ್ಣಿನ ನಾಡು, ನದಿಗಳ ನಾಡು. ಮರಳು ನಾಡು ಅಲ್ವೇ ಅಲ್ಲ, ಶ್ರೀಮಂತ ನಾಡು ಅಲ್ಲ, ಈ ನದಿಗಳ ನಾಡು ಕೂಡ ಅಲ್ಲ. ಈಗ ಉಳಿದಿದ್ದೇನು? ಕಪ್ಪು ಮಣ್ಣಿನ ನಾಡು. ಇದು ಸರಿಯಾದಂಥ ಉತ್ತರ. ನಮ್ಮ ಕರ್ನಾಟಕಕ್ಕೆ ಕಪ್ಪು ಮಣ್ಣಿನ ನಾಡು ಯಾಕಂತಾರಪ್ಪ ಅಂದರೆ, ಅಲ್ಲಲ್ಲಿ ಬಹಳಷ್ಟು ಕಡೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೃಷಿಗೆ ಉಪಯುಕ್ತವಾದ ಫಲವತ್ತತೆ ಉಳ್ಳ ಕರಿಮಣ್ಣು ಅಥವಾ ಕಪ್ಪು ಮಣ್ಣು ನಮ್ಮ ಕರ್ನಾಟಕ ಹೊಂದಿದೆ. ಆದ ಕಾರಣದಿಂದ, ಅತಿ ಹೆಚ್ಚು ಹೊಂದಿರುವ ಕಾರಣದಿಂದ ಕಪ್ಪು ಮಣ್ಣಿನ ನಾಡು ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಶ್ರೀ ವಿಜಯನ ಕೃತಿ ಯಾವುದು? ಏನು ಶ್ರೀ ವಿಜಯನ ಕೃತಿ ಯಾವುದು? ಗೀತಗೋವಿಂದ, ಕೌಟಿಲ್ಯ, ವಡ್ಡಾರಾಧನೆ, ಕವಿರಾಜ ಮಾರ್ಗ. ಏನು ಶ್ರೀ ವಿಜಯನ ಕೃತಿ? ಕವಿರಾಜ ಮಾರ್ಗ, ಸರಿನಾ? ನೆಕ್ಸ್ಟ್ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಬರೆದವರಾರು? ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಬರೆದವರಾರು? Option A Kuvempu, option B Huilgol Narayan ರಾಯರಲ್ಲ Narayan Rao, option C D V G, option D Chandrashekhar Kambar. Answer ಏನು? ಎರಡು, ಹುಯಿಲ್ಗೋಳ್ ನಾರಾಯಣ್ ರಾವ್ ಅವರು, ಸರಿನಾ? ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ನೋಡಿ. ಹುಯಿಲ್ಗೋಳ್ ಹುಯಿಲ್ಗೋಳ್ ನಾರಾಯಣ್ ರಾವ್ ಅವರು, ಸರಿನಾ? ಇದು ಯಾವಾಗಪ್ಪ ನಮ್ಮ ಮೊದಲನೇ ಕಾಂಗ್ರೆಸ್ ಅಧಿವೇಶನ ಅನ್ಬೋದು ಇದಕ್ಕೆ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಮೊದಲನೇ ನಮ್ಮ ಕಾಂಗ್ರೆಸ್ ಅಧಿವೇಶನ ಯಾರಿಗಾದ್ರೂ ಗೊತ್ತಾ ಯಾವಾಗ ನಡೀತೆ ಅಂತ? ಮೊದಲನೇ ಕಾಂಗ್ರೆಸ್ ಅಧಿವೇಶನ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಎಲ್ಲಿ ನಡೆಯಿತು? ಬೆಳಗಾವಿಯಲ್ಲಿ ನಡೆಯಿತು. ಇದರ ಅಧ್ಯಕ್ಷತೆಯನ್ನು ಯಾರು ಯಾರು ವಹಿಸ್ಕೋತಾರೆ? ಬೆಳಗಾವಿಯಲ್ಲಿ ನಡೆದ ಬೆಳಗಾವಿಯಲ್ಲಿ ನಡೆದ ಕನ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ನಮ್ಮ ಮಹಾತ್ಮ ಗಾಂಧಿಯವರು, ಯಾರು? ಮಹಾತ್ಮ ಗಾಂಧಿಯವರು ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುತ್ತಾರೆ. ಅದರಲ್ಲಿ ನಮ್ಮ ಹುಯಿಲ್ಗೋಳ್ ನಾರಾಯಣ್ ರಾವ್ ಅವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಗೀತೆಯನ್ನು ಅಲ್ಲಿ ಪ್ರಸ್ತುತ ಅಥವಾ ಹಾಡ್ತಾರೆ ಅಂತ ಹೇಳ್ಬೋದು. ಎಲ್ಲಿ? ಇದು ಬೆಳಗಾವಿ, ಭಾಳ ಇಂಪಾರ್ಟೆಂಟ್. ಮೊಟ್ಟ ಮೊದಲ ಕಾಂಗ್ರೆಸ್ ಅಧಿವೇಶನ ನಡೆದ ಸ್ಥಳ ಬೆಳಗಾವಿಗೆ. ಇನ್ನೊಂದು ಏನಂತ ಕರೀತಾರೆ ಬೆಳಗಾವಿಗೆ? ಬೆಳಗಾವಿ ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿ ಎಂದು ಕರೆಯುತ್ತಾರೆ, ಸರಿನಾ? ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ.
ಕರ್ನಾಟಕದ ಎರಡನೇ ರಾಜಧಾನಿ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ನಮ್ಮ ಬೆಳಗಾವಿಗೆ ಕರೆಯುತ್ತಾರೆ. ಓಕೆನಾ? ಸರಿ, ಈಗ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಹೀಗಿದೆ ನೋಡಿ. ಕರ್ನಾಟಕವು ಎಷ್ಟು ಮಹಾನಗರ ಪಾಲಿಕೆಗಳನ್ನು ಹೊಂದಿದೆ? ಕರ್ನಾಟಕವು ಎಷ್ಟು ಮಹಾನಗರ ಪಾಲಿಕೆ? ಆಪ್ಷನ್ ಒಂದು ಹತ್ತನೇ ಹತ್ತು, ಆಪ್ಷನ್ ಎರಡು ಏಳು, ಆಪ್ಷನ್ ಮೂರು ಹದಿನೇಳು, ಆಪ್ಷನ್ ನಾಲ್ಕು ಹನ್ನೊಂದು. ಇದು ಆಲ್ಮೋಸ್ಟ್ ಕೊನೆಯ ಪ್ರಶ್ನೆ ಆಗಿರ್ಬೋದು. ಓಕೆ ರೈಟ್, ಇದು ಕೊನೆಯ ಪ್ರಶ್ನೆ. ಕರ್ನಾಟಕವು ಎಷ್ಟು ಮಹಾನಗರ ಪಾಲಿಕೆಗಳನ್ನು ಹೊಂದಿದೆ? ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊಟ್ಟ ಮೊದಲನೇದಾಗಿ ಭೇಟಿ ಕೊಟ್ಟಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ನಮ್ಮ ಬಹಳಷ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಾಳಷ್ಟು ಉಪಯೋಗವಾಗುತ್ತದೆ. ಆದ ಕಾರಣದಿಂದ ಇದು ಇದರ ಆನ್ಸರ್ ನೋಡೋಣ. ಹನ್ನೊಂದು ಏನು ಹನ್ನೊಂದು ಮಹಾನಗರ ಪಾಲಿಕೆಗಳನ್ನು ನಮ್ಮ ಕರ್ನಾಟಕ ರಾಜ್ಯ ಹೊಂದಿದೆ. ಸರಿನಾ? ಹನ್ನೊಂದು. ಓಕೆ, ಇಲ್ಲಿವರೆಗೂ ವೀಕ್ಷಿ ವೀಕ್ಷಣೆ ಮಾಡಿದ ನನ್ನ ಎಲ್ಲ ವೀಕ್ಷಕವೃಂದಕ್ಕೆ ಧನ್ಯವಾದಗಳನ್ನು ಹೇಳುತ್ತಾ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರು ನಿಮ್ಮ ಫ್ರೆಂಡ್ ಶುಭವಾಗಲಿ. ನಮಸ್ಕಾರ.